ಅಂತೂ ಇಂತೂ ಎಲೆಕ್ಟ್ರಾನಿಕ್ ಸಿಟಿಯ ಜನರಿಗೆ ಟ್ರಾಫಿಕ್ನಿಂದ ತಪ್ಪಿಸಿಕೊಳ್ಳುವಂತ ಭಾಗ್ಯ ಬಂದಿದೆ. ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚು ಟ್ರಾಫಿಕ್ ಇದ್ದಂಥ ಸ್ಥಳಗಳಲ್ಲೊಂದಾದ ಎಲೆಕ್ಟ್ರಾನಿಕ್ ಸಿಟಿ, ಅದರಲ್ಲೂ ಕೂಡ IT ಪಾರ್ಕ್ಗಳಿದ್ದಂಥ ಎಲೆಕ್ಟ್ರಾನಿಕ್ ಸಿಟಿಗೆ ಅಂತೂ ಇಂತೂ metro ಭಾಗ್ಯ ಸಿಕ್ಕಿದೆ. ನರೇಂದ್ರ ಮೋದಿ ಆಗಸ್ಟ್ 10ರಂದು ಹಳದಿ ಮೆಟ್ರೋವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಚಾಲಕ ರಹಿತ metro RV road Bommasandra metro ಏನಿದೆ ಉದ್ಘಾಟನೆ ಆಗ್ತಾ ಇದೆ. 16 ಸ್ಟೇಷನ್ಗಳು, ಇಲ್ಲಿ 16 ಸ್ಟೇಷನ್ಗಳಲ್ಲಿ metro ಕೊರತೆಯಿಂದಾಗಿ ಉದ್ಘಾಟನೆ ತಡ ಆಗ್ತಾ ಇತ್ತು. ಚಾಲಕ ರಹಿತ metro ಓಡಾಡುತ್ತೆ. 19 ಕಿಲೋಮೀಟರ್ ಮಾರ್ಗ, ರಾಜಧಾನಿಯ IT ಕಾರಿಡಾರ್ಗೆ ಸಂಪರ್ಕ ಕಲ್ಪಿಸುವಂಥ ಮಾರ್ಗವನ್ನು ಸ್ವತಃ ನರೇಂದ್ರ ಮೋದಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದು ಅಂದಾಜು ಪ್ರತಿನಿತ್ಯ 3 ಲಕ್ಷ ಜನರ ಸಂಚಾರಕ್ಕೆ ಸಹಾಯ ಮಾಡುತ್ತೆ ಅನ್ನೋದು. JP ನಗರ, ಹೆಬ್ಬಾಳ, ಹೊಸಹಳ್ಳಿ, ಕಡಬಗೆರೆ ಮಾರ್ಗಕ್ಕೂ ಮೋದಿ ಶಂಕುಸ್ಥಾಪನೆಯನ್ನು ಮಾಡ್ತಾರೆ ಈ ಸಂದರ್ಭದಲ್ಲಿ ಅಂತ. ಇದು ಏನು ಈ JP ನಗರ ಹಾಗೇನೆ ಕಡಬಗೆರೆ ಮಾರ್ಗ ಇದೆಯಲ್ಲ, ಇದು 15,611 ಕೋಟಿ ವೆಚ್ಚದ್ದಿದೆ, 44 ಕಿಲೋಮೀಟರ್ ಉದ್ದದ್ದು. ಹಾಗಾಗಿ ನರೇಂದ್ರ ಮೋದಿ ಒಂದು ಉದ್ಘಾಟನೆ, ಇನ್ನೊಂದು ಶಂಕುಸ್ಥಾಪನೆ ಕೂಡ ಬರ್ತಾ ಇದ್ದಾರೆ. ಇದು ಬೆಂಗಳೂರಿಗೆ ಸಿಗ್ತಾ ಇರುವಂಥ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬೆಂಗಳೂರಿನ ಜನ ಟ್ರಾಫಿಕ್ನಿಂದಾಗಿ ಹೈರಾಣಾಗಿ ಹೋಗಿದ್ರು. ಅದರಲ್ಲೂ Infosys ನಂಥ ಅಥವಾ delta ಎಲೆಕ್ಟ್ರಾನಿಕ್ಸ್ ಈ ರೀತಿಯ ದೊಡ್ಡ ದೊಡ್ಡ ಕಂಪ್ನಿಗಳು, biocon ಕಂಪ್ನಿಗಳಿರುವಂಥ ಎಲೆಕ್ಟ್ರಾನಿಕ್ ಸಿಟಿ ಅತ್ಯಂತ ಹೆಚ್ಚು ಟೆಕಿಗಳು, ಸಾಫ್ಟ್ವೇರ್ನವರು ಓಡಾಡುವಂಥ ಜಾಗ. ಇಲ್ಲಿ ಈ ಹುಸ್ಕೂರು, ಬೊಮ್ಮಸಂದ್ರ, ಹೆಬ್ಬಗೋಡಿ, ಹಾಗೆ ಎಲೆಕ್ಟ್ರಾನಿಕ್ ಸಿಟಿ, ಬೆರಟೇನಗ್ರಹಾರ, ಸಿಂಗಸಂದ್ರ, ಕುಡ್ಲುಗೇಟ್, ಹೊಂಗಸಂದ್ರ ಈ ಎಲ್ಲ ಮಾರ್ಗಗಳಲ್ಲಿ ಹೋಗುತ್ತೆ. ಇದು ನಗರಕ್ಕೆ ಇಲ್ಲಿಂದ ಮಳೆ ಬಂದ್ರಂತೂ 2 ಗಂಟೆ ಹೋಗಬೇಕಾಗಿತ್ತು. ಈಗ 24 ನಿಮಿಷದಲ್ಲಿ ಪ್ರಯಾಣ ಮಾಡೋದು ಒಂಥರ ಜನರಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂಥ ಒಂದು ಸಂತಸವನ್ನ ತರ್ತಾ ಇದೆ. ಹಾಗಾಗಿ ಮೋದಿನೇ ಸ್ವತಃ ಇದಕ್ಕೆ ಚಾಲನೆಯನ್ನು ಕೊಡ್ತಾ ಇರೋದ್ರಿಂದ ಇನ್ನು ಮುಂದೆ ಹೋಗೋದಿಲ್ಲ ಅನ್ನೋದಂತೂ ಖಚಿತ ಆಗಿದೆ. ಹಾಗಾಗಿ 10ರಿಂದ ಸ್ವಾತಂತ್ರ್ಯ ದಿನಾಚರಣೆಗೂ ಮೊದಲೇನೆ ಮೆಟ್ರೋದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಓಡಾಡುವಂಥ ಭಾಗ್ಯ ಬೆಂಗಳೂರು ಜನರಿಗೆ ಸಿಗ್ತಾ ಇದೆ.